ಹಾಯ್, ಹಲೋ, ನಮಸ್ಕಾರ friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಮೊದಲಿಗೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೊದಲಿಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಹಬ್ಬದ ಹಿಂದಿನ ದಿನವೇ ಸ್ವಲ್ಪ ದೇವ್ರ ಮನೆ ಹಾಗೆ ಕಿಚನನ್ನು ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಊಟ ಎಲ್ಲ ಆಗಿ ಎಲ್ರಿಗೂ ಊಟ ಹಾಕ್ಕೊಟ್ಟಾದಮೇಲೆ ನೈಟ್ ಏನೇ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇನ್ನು ಬೆಳಿಗ್ಗೆ ಎದ್ದಿದ್ರೆ ಕೆಲಸಗಳು ಮುಗಿಯೋದೇ ಇಲ್ಲ ಅಂತ ಹೇಳಿ ಇನ್ನು ಕ್ಲೀನಿಂಗ್ ಅಂತೂ ಕಿಚನ್ ಎಷ್ಟು ರೆಡಿ ಮಾಡಿಕೊಂಡ್ರೂ ಅಷ್ಟೇ. ಈಗ ತಾನೇ ಮದುವೆ ಟೈಮಲ್ಲಿ ಎಲ್ಲನೂ ರೆಡಿ ಮಾಡಿದ್ದು, ಆದರೂ ಕೂಡ ಇದ್ದೇ ಇರುತ್ತಲ್ಲ. ಹಾಗೆ ಇಲ್ಲಿ ದೇವ್ರ ಮನೆನ ಒರೆಸ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡೆ. ಉಪ್ಪು ಅರಿಶಿಣನ ಹಾಕಿ ಒರೆಸ್ಕೊಂಡ್ರೆ ಕೆಟ್ಟದ್ದು ನೆಗೆಟಿವಿಟಿ ಏನಿರುತ್ತೆ ಅದು ಹೋಗುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ನಾನು ಕೂಡ ಹಾಕಿ ಒರೆಸ್ಕೊಂಡೆ. ಇನ್ನು ಬೆಳಗ್ಗೆ ಎದ್ದೆ. ಬೆಳಗ್ಗೆ ಯಾಕೋ ಅಪ್ಪು ಅಳ್ತಿದ್ದ, ಅವನನ್ನು ಸಮಾಧಾನ ಮಾಡೋದೆ ಒಂದು ಕಾಲು ಗಂಟೆ ಆಗೋಯಿತು. ಅದಾದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ, ಇದನ್ನು ಒರೆಸ್ಕೋಬೇಕಲ್ಲ ಅಂತ ಹೇಳಿ ಮನೆಯಲ್ಲೆಲ್ಲನೂ ಕಸ ಎಲ್ಲ ಗುಡಿಸಿ ಒರೆಸ್ಕೊಂಡೆ. ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊಂಡಾದಮೇಲೆ ಇನ್ನು ಆಚೆ ಕಡೆನೂ ಎಲ್ಲನೂ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಮುಂದೆನೂ ಕೂಡ ಎಲ್ಲಕ್ಕೂ ನೀರೆಲ್ಲ ಹಾಕಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಿದ್ದೆ. ಅದರಲ್ಲಿ ಮಧ್ಯೆ ಮಧ್ಯೆ ಅಪ್ಪು ನೋಡಿಲಿ ಬಟ್ಟೆ ಎಲ್ಲ ಬೆಳಗ್ಗೆನೆ ಒದ್ದೆ ಮಾಡಿಕೊಂಡು ನಾನು ಯಾವ ಕೆಲಸ ಮಾಡಿದ್ರು ಮಧ್ಯೆ ಬರ್ತಾನೆ. ಇನ್ನು ಅದು ಬೇಡ ಇದು ಬೇಡ ಅಂದರೆ ಫುಲ್ ಚಂಡಿ, ನಾನು ಒರೆಸ್ತೀನಿ ಒರೆಸ್ತೀನಿ ಅಂತ ಹೇಳಿ ಬರ್ತಿದ್ದ. ಅವನನ್ನು ಹೆಂಗೋ ಸೈಡ್ಗೆ ಬಿಟ್ಟು ನಾನು ಕೂಡ ಮುಂದೆ ಎಲ್ಲನೂ ತಾರಿಸಿ ಗುಡಿಸಿ ಆದಮೇಲೆ ರಂಗೋಲಿ ಇಡ್ತಿದ್ದೆ. ಅಲ್ಲೂ ಕೂಡ ಬಂದು ನೋಡಿ ಈ ಥರ ನನಗೆ ಕಾಟ ಕೊಡ್ತಿದ್ದಾನೆ. ಎಲ್ಲ ಬಾಗಿಲಿಗೆಲ್ಲ ಹೂವಿಟ್ಟು ಇನ್ನು ತಿಂಡಿ ಕೂಡ ಲೇಟಾಗಿಬಿಡುತ್ತೆ, ತಿಂಡಿ ಮಾಡೇ ಇಟ್ಬಿಡೋಣ ಅಂತ ಹೇಳಿ ನನ್ನ ತಂಗಿ ಸ್ನಾನಕ್ಕೆ ಹೋಗಿ ಬರ್ತೀನಿ ಅಂದಳು. ಸರಿ ಅಂತ ಹೇಳಿ ನಾನಿಲ್ಲಿ ಬಿಸಿಬೇಳೆ ಬಾತ್ಗೆ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಸ್ವಲ್ಪ ಬೇಳೆ ಹಾಗೆ ಅಕ್ಕಿ, ಇನ್ನು ನಿಮ್ಗೆ ಯಾವ್ದು ಯಾವ್ದು ಇಷ್ಟ ಆ ತರಕಾರಿಗಳನ್ನ ಹಾಕ್ಕೊಂಡು ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆನ ಹಾಕ್ಕೊಂಡು ಅದನ್ನು ಒಂದು ಸೈಡ್ ಕೂಗಿಸ್ಕೊಂಡೆ. ಇನ್ನು ಹಾಗೆ TV ನೋಡ್ತಿದ್ದೆ. ಅದಾದಮೇಲೆ ಇಲ್ಲಿ ಒಗ್ಗರಣೆಗೆ ಅಂತ ಹೇಳಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡಿಟ್ಕೊಂಡು ಅದನ್ನು ಒಗ್ಗರಣೆಗೆ ಕೂಡ ಹಾಕ್ಕೋತಿದ್ದೆ. ಸ್ವಲ್ಪ ಎಣ್ಣೆ, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣಿನ ರಸ, ಹಾಗೆಯೇ ಬಿಸಿಬೇಳೆಬಾತ್ ಪೌಡರು.
ಅರಿಶಿನ ಹಾಕ್ಕೊಂಡು ಇದೊಂದು ಕುದಿ ಬರೋದಕ್ಕೆ ಬಿಟ್ಟೆ. ಇದು ಬಂದಮೇಲೆ ಇನ್ನು ನಾವು ಬೇಯಿಸಿಟ್ಕೊಂಡಿರುವಂತಹ ಬೇಳೆ, ಅಕ್ಕಿ ಮತ್ತು ತರಕಾರಿನ ಹಾಕಿ ಉಪ್ಪನ್ನು ಹಾಕ್ಕೊಂಡು ಬಿಸಿಬೇಳೆಬಾತು ಕೂಡ ರೆಡಿ ಆಯಿತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಒಂದು ಮಿಕ್ಸ್ ಕೊಟ್ಟೆ. ಇವಾಗ ತಿಂಡಿ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಬರೋಣ ಅಂತ ಹೋದೆ. ನಾನು ಕೂಡ ಇಲ್ಲಿ ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಬರೀ ಒರೆಸಿದ್ದಷ್ಟೇ, ಇನ್ನೂ ಫೋಟೋ ಎಲ್ಲ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಎಲ್ಲನೂ ರೆಡಿ ಮಾಡಿಬಿಟ್ಟು ಮೊದಲು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ನಾನಿವಾಗ ಇಲ್ಲಿ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದೆ. ಇಲ್ಲಿ ಫೋಟೋಗಳೆಲ್ಲನೂ ಒರೆಸಿ ಕುಂಕುಮ ಹೂವು ಎಲ್ಲ ಇಟ್ಟು ಇಲ್ಲೆಲ್ಲನೂ ರೆಡಿ ಮಾಡಿಕೊಂಡೆ. ದೇವ್ರ ಪಾತ್ರೆಗಳೆಲ್ಲನೂ ತೊಳೆದಿತ್ತು ಅಮ್ಮ. ಸೊ ಹಾಗಾಗಿ ಅದೆಲ್ಲನೂ ಕಳಶ ಎಲ್ಲ ಮಾಡಿ ಪೂಜೆನೂ ಕೂಡ ಮುಗಿಸ್ದೆ. ಎಲ್ಲ ಕೆಲಸಗಳನ್ನು ಮುಗಿಸಿ ದೇವ್ರ ಪೂಜೆನ ನಿಧಾನಕ್ಕೆ ಮಾಡಿದ್ರೇ ತೃಪ್ತಿ ಅಂತಲೇ ಹೇಳ್ಬೋದು. ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಪೂಜೆ ಮಾಡಿದ್ರೆ ಅದೇನೋ ಸಮಾಧಾನನೇ ಆಗಲ್ಲ. ನನಗಂತೂ ನಿಧಾನಕ್ಕೆ ದೇವ್ರ ಮನೆ ಬಂದು ಕೂತ್ಕೊಂಡು ಆರಾಮಾಗಿ ಪೂಜೆ ಮುಗಿಸಿದ್ರೇ ನೆಮ್ಮದಿ. ಹಾಗಾಗಿ ಇಲ್ಲಿ ಕಳಶಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ಒಂದು ಹೂವನ್ನು ಇಟ್ಟು ಆಮೇಲೆ ಕಳಶನ ರೆಡಿ ಮಾಡಬೇಕು. ಹಾಗೆಯೇ ನಾನು ಕೂಡ ಇಲ್ಲಿ ಮಾಡಿಕೊಂಡು ಏನೋ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಕೂಡ ಆದೆ. ನಾನು ಅಪ್ಪನ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ಅವನು ಮಲ್ಕೊಬಿಟ್ಟಿದ್ದ ಅವ್ರ ಚಿಕ್ಕಿ ಜೊತೆಗೆ. ಇನ್ನು ಎದ್ದೇಳಿಸಿದ್ರೆ ಸುಮ್ಮನೆ ಅಳ್ತಾನೆ ಅಂತ ಹೇಳಿಬಿಟ್ಟು ನಾನೇ ಕೂಡ ಹೋದೆ. ನನ್ನ ತಮ್ಮನ ಕಾಲ್ ಮಾಡಿದೆ, ಅವನು ಕೂಡ ಬಂದ. ನಾನಿಲ್ಲಿ ಸಿಂಪಲಾಗಿ ರೆಡಿ ಆದೆ, ಡೈಲಿ ರೆಡಿ ಆಗೋ ಹಾಗೆಯೇ. ಇದು ಹೊಸದಾಗಿ ನೀವೇ ಕೂಡ ನಿನ್ನೆ ನಾನು ಅಪ್ಲೋಡ್ ಮಾಡಿದ್ದೀನಿ, ಮೀಶೋದಲ್ಲಿ ಬಂದಿತ್ತಲ್ಲ ಅದೇ ಇಯರಿಂಗ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ಕೂಡ ಹಾಕ್ಕೊಂಡು ನಾನು ಕೂಡ ರೆಡಿಯಾಗಿ ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದ. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಹೊರಟು. ನಿಮಗೆ ಗೊತ್ತಿರ್ಬೋದು ಈ ದೇವಸ್ಥಾನ ನಾನು ವೀಡಿಯೋದಲ್ಲಿ ನೋಡಿರ್ತೀರ. ನಮ್ಮೂರಲ್ಲಿರುವಂತಹ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಎಲ್ಲ ಮುಗಿಸಿ, ತುಂಬ ಏನು ರಶ್ ಇರಲಿಲ್ಲ. ನಾಡಿದ್ದೇ ಅಮಾವಾಸ್ಯೆ ಇರೋದ್ರಿಂದ ಏನು ಇದು ಮಾಡಿರಲಿಲ್ಲ. ಅಮಾವಾಸ್ಯೆ ಪೂಜೆಗೆ ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ. ಹಾಗಾಗಿ ನಾವು ಕೂಡ ಹಬ್ಬ ಅಲ್ವಾ ಶಿವನ ದೇವಸ್ಥಾನ ಅಂತ ಹೇಳಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಬಂದು, ಜನ ಏನು ರಶ್ ಇರಲಿಲ್ಲ. ಪೂಜಾರಿ ಕೂಡ ಇದ್ದರು, ಪೂಜಾರಪ್ಪ ಅವರು. ನಾವು ಕೂಡ ಹಣ್ಣು ಕಾಯಿನ ಮೊದಲು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಹೂ ನೀರು ಹಾಕ್ಸ್ಕೊಂಡು, ಇದು ದಂಡಮ್ಮ ತಾಯಿ ದೇವಸ್ಥಾನ, ಇಲ್ಲಿಗೆ ಬಂದು ಇಲ್ಲೂ ಕೂಡ ಪೂಜೆ ಮಾಡಿಕೊಟ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು. ನಾನು ಕೂಡ ಪೂಜೆ ಮಾಡಿದೆ.
ಏನೋ ದೇವಸ್ಥಾನಕ್ಕೆ ಬಂದರೆ ನೆಮ್ಮದಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ನಮ್ಮದೇನೇ ಟೆನ್ಷನ್ಗಳಿದ್ದರೂ ದೇವಸ್ಥಾನಕ್ಕೆ ಬಂದು ಒಂದು 5 ನಿಮಿಷ ಕೂತ್ಕೊಂಡ್ರೆ ಏನೋ ರಿಲೀಫ್ ಅನಿಸುತ್ತೆ ಅಂತೇಳಿ ಬಂದೆ. ಹಾಗೆಯೇ ಇದು ಶಿವನ ರಸ್ತೆ ನೀವು ನೋಡಿರ್ಬೋದು, ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಕೂಡ ಹೋಗಿ ನಾನು ಕೂಡ ಕೈ ಮುಗಿದು ನಮಸ್ಕಾರ ಮಾಡ್ಕೊಂಡು ಬಂದೆ. ಅದಾದಮೇಲೆ ಅಲ್ಲಿ ಪೂಜೆ ಆದಮೇಲೆ ಮೊದಲು ಆಮೇಲೆ ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪೂಜೆ ಮಾಡೋದು. ಅಲ್ಲಿ ಮಾಡಿ ನಾವು ಒಂದು 5 ನಿಮಿಷ ಕೂತಿದ್ದು ಪ್ರಸಾದನ ತಿಂದ್ಕೊಂಡು ಅಲ್ಲಿಂದ ನಾನು ನನ್ನ ತಮ್ಮ ಹೊರಟು. ಇನ್ನು ಮನೆಗೆ ಬಂದು ಏನು ತಿಂಡಿ ಏನೂ ಮಾಡಿರಲಿಲ್ಲ ಅಂತ ಹೇಳಿ ಬೆಳಿಗ್ಗೆನೇ ಮಾಡಿದ್ನಲ್ಲ ಬಿಸಿಬೇಳೆಭಾತ್, ಹಾಗೇನೆ ಜೊತೆ ಖಾರ ಬೂಂದಿ ಹಾಕ್ಕೊಂಡು ನಾನು ಕೂಡ ತಿಂಡಿನ ಮುಗಿಸ್ದೆ. ಇದಾದಮೇಲೆ ಹಿರಿಯವ್ರಿಗೆ ಹಬ್ಬಗಳಲ್ಲಿ ಅವ್ರಿಗೆ ಎಡೆ ಇಡೋದನ್ನ ನಮ್ಮ ಮನೆಗಳಲ್ಲಿ ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ನಾನು ತಿಂಡಿ ಎಲ್ಲ ಮುಗಿಸಾದ್ಮೇಲೆ ಅದಕ್ಕೆ ಎಡೆಗೆ ಅಂತ ಹೇಳಿ ತಂಬಿಟ್ಟನ್ನ ಮಾಡಬೇಕಿತ್ತು. ಶಿವರಾತ್ರಿ ಹಬ್ಬಕ್ಕೆ ನಮ್ಮಲ್ಲಿ ತಂಬಿಟ್ಟೆ ವಿಶೇಷ ಅಂತಲೂ ಹೇಳ್ಬೋದು. ಇಲ್ಲಿ ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ ನಾನು ಒಂದು ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಕರಗಿ ಒಂದು ಸ್ವಲ್ಪ ಪಾಕ ಬರಬೇಕು, ಆ ರೀತಿ ಕುದಿಬೇಕು. ಅಷ್ಟರೊಳಗೆ ಅದು ಕುದಿಯೋ ಅಷ್ಟರೊಳಗೆ ಸ್ವಲ್ಪ ಕಡಲೆ ಬೀಜನ ಹುರ್ಕೊಬಿಡೋಣ ಅಂತ ಹೇಳಿ, ಇದು ಸಿಪ್ಪೆ ಎಲ್ಲ ತೊಗೋಬೇಕಲ್ಲ, ಹಾಗಾಗಿ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೆ. ಅದು ಜಾಸ್ತಿ ಸೀಸ್ಬಾರ್ದು, ಅದು ಸಿಪ್ಪೆ ಬಿಡೋ ಥರ ಮಾಡಿಕೊಂಡ್ರೆ ಸಾಕು. ಇದು ಕೂಡ ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟೆ, ಸಖತ್ ಬಿಸಿ ಇತ್ತು ಅಂತ ಹೇಳಿ. ಅದು ಸ್ವಲ್ಪ ತಣ್ಣಗಾಗೋಷ್ಟ್ರಲ್ಲಿ ಈ ಕಡೆ ಪಾಕ ಕೂಡ ರೆಡಿ ಆಯಿತು. ಇನ್ನು ಪಾಕ ಆರಲಿ ಅಂದ್ಬಿಟ್ಟು ಅದನ್ನು ಆಫ್ ಮಾಡಿಬಿಟ್ಟು ಕಡಲೆ ಬೀಜದಲ್ಲಿ ಸಿಪ್ಪೆನ ಬಿಡಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಪೇಪರ್ಗೆ ಹಾಕ್ಕೊಂಡು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಈ ಥರ ಉಜ್ಜಿಬಿಟ್ರೆ ಸಾಕು. ಆಲ್ಮೋಸ್ಟ್ ಒಂದು 90% ಸಿಪ್ಪೆ ಎಲ್ಲ ಬಿಟ್ಟೋಗುತ್ತೆ. ಇನ್ನು ಮಿಕ್ಕಿದ ನಾನು ಕೈಯಲ್ಲೇ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿಕೊಂಡೆ. ಇದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಹಾಗೆಯೇ ಕಡಲೆ, ಹುರ್ಗಡ್ಲೆ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಮಧ್ಯ ಅಪ್ಪು ಬಂದ, ಕಾಯಿ ಮತ್ತು ಕಡಲೆ ಬೀಜನ ತಿನ್ನೋಕ್ಕೆ ಅಂತ ಹೇಳಿ ಅವ್ನಿಗೆ ಸ್ವಲ್ಪ ಕೊಟ್ಟು ಅವನನ್ನು ಕಳಿಸ್ಬಿಟ್ಟು ನಾನಿಲ್ಲಿ ನೋಡಿ ತಗೊಂಡು ತಗೊಂಡು ತಿಂತಿದ್ದಾನೆ. ಆ್ಯಕ್ಚುಲಿ ಎಡೆಗೆ ತಿನ್ನೋಂಗಿಲ್ಲ ಅಂದರೂ ಕೇಳೋಂಗಿಲ್ಲ ಮಕ್ಕಳಲ್ವಾ, ಪರವಾಗಿಲ್ಲ ಅಂತ ಹೇಳಿ. ಇವಾಗ ಬೆಲ್ಲದ್ದು ಪಾನಕನ ಸೋಸ್ಕೋಬೇಕು, ಕಲ್ಲು ಅಥವಾ ಏನಾದರೂ ಗಲೀಜಿರುತ್ತಲ್ಲ, ಹಾಗಾಗಿ ಇನ್ನೊಂದು ಪಾತ್ರೆಗೆ ಬೆಲ್ಲದ ಪಾನಕನ ಸೋಸ್ಕೊಂಡು ಆ ಪಾನಕಕ್ಕೆ ಕಡಲೆ ಬೀಜ ಹಾಗೆಯೇ ಕೊಬ್ಬರಿ ತುರಿ ಮತ್ತು ಆಡಿಸ್ಕೊ ಬಂದಿದ್ವಲ್ಲ ಮೊದಲೇ, ಇದನ್ನು ಅಕ್ಕಿನ ಸ್ವಲ್ಪ ಹುರ್ಕೊಂಡು ಮಿಲ್ ಮಾಡಿಸ್ಕೊಬಂದಿದ್ದು, ಸ್ವಲ್ಪ ಕಡಲೆನ ಹಾಕ್ಕೊಂಡು ಅದ್ರ ಜೊತೆಗೆ ಇಲ್ಲೊಂದು ಸ್ವಲ್ಪ ನಾವು ಕಡಲೆನ ಹಾಕ್ಕೋಬೇಕು. ಅದಾದಮೇಲೆ ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಅದನ್ನು ಕಲಿಸ್ಕೊಂಡು ಈ ಥರ ಉಂಡೆನ ಕಟ್ಕೊಂಡೆ. ಇನ್ನು ಎಡೆಗೂ ಕೂಡ ಅಮ್ಮ ಇಟ್ಕೊಂಡಾದಮೇಲೆ ನಾನು ಟೇಸ್ಟ್ ನೋಡೋಣ ಅಂತ ಹೇಳಿ ತಿಂತಿದ್ದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ತುಂಬಾ ತೆಳುಗೆ ಮಾಡ್ಕೊಬೋದು, ಗಟ್ಟಿಯಾಗಿ ಮಾಡಿಕೊಂಡ್ರೆ ಇದು ಒಂದು ವಾರ ಇಟ್ಟರೂ ಹಾಳಾಗಲ್ಲ. ಅದೆಲ್ಲ ಆದಮೇಲೆ ನಾನು ಅಪ್ಪುಗೆ ಇನ್ನು ಮಧ್ಯಾಹ್ನದ ಊಟ ಮಾಡಿಸೋಣ ಅಂತ ಹೇಳಿ ಬಂದೆ. ಅವನಂತೂ ಬೇಗ ಊಟನೇ ಮಾಡೋದಿಲ್ಲ. ಅವನ್ನ ಅಲ್ಲಿ ನೋಡ್ಸ್ಕೊಂಡು ಇಲ್ಲಿ ನೋಡಿಸ್ಕೊಂಡು ಎಲ್ರ ಜೊತೆ ಮಾತಾಡಿಸ್ಕೊಂಡು ಊಟ ಮಾಡಿಸ್ಬೇಕು ಅವನಿಗೆ. ಅದಾದಮೇಲೆ ಅಮ್ಮ ಕೂಡ ಪೂಜೆ ಸಾಮಾನ ರೆಡಿ ಮಾಡ್ಕೊಳ್ತಿದ್ರು. ಹಿರಿಯವ್ರಿಗೆ ಎಡೆ ಇಡಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಅವ್ರು ಕೂಡ ಎಡೆ ಎಲ್ಲ ತೊಗೊಂಡು ಹೋದ್ಮೇಲೆ ನಾನು ಕೂಡ ಊಟ ಮಾಡಿದೆ. ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡ್ಕೊಂಡಿದ್ದೋ, ಬೆಳಗ್ಗೆ ಬಿಸಿಬೇಳೆ ಭಾತಲ್ವ, ಹಾಗಾಗಿ. ಇನ್ನು ಅವರು ದೇವಸ್ಥಾನಕ್ಕೆ ಹೋಗ್ತಾರಲ್ಲ ನಮ್ಮ ಮನೆ ದೇವ್ರಿಗೆ ಅಂತ ಹೇಳಿ ಅವ್ರಿಗೆ ಲಗೇಜ್ ಪ್ಯಾಕ್ ಮಾಡ್ತಿದ್ದೆ. ಅಪ್ಪು ಬಟ್ಟೆ ಮತ್ತು ಅಮ್ಮಂದು ಬಟ್ಟೆಗಳು, ಮತ್ತು ಹಾಗೆಯೇ ಹಣ್ಣು ಕಾಯಿ ಎಲ್ಲ ಇಲ್ಲೇ ತೊಗೊಂಡಿತ್ತು. ಇನ್ನು ಹೂವು ಎಲ್ಲ ಅಲ್ಲೇ ತೊಗೊಳ್ತೀನಿ ಅಂತ ಹೇಳಿ ಇನ್ನು ಎಷ್ಟಿದೆ ಅಷ್ಟನ್ನು ಲಗೇಜ್ ಪ್ಯಾಕ್ ಮಾಡ್ತಿದ್ದೆ. ಅಷ್ಟರೊಳಗೆ ಅಪ್ಪು ಕೂಡ ಬಂದ. ಅವನಂತೂ ಸುಮ್ಮನೆ ಇರಲ್ಲ, ಆಚೆ ಬಿಟ್ಟು ಬಂದಿದ್ದೆ ಊಟ ಮಾಡಿಸ್ಬಿಟ್ಟು. ಅವನು ಆಲ್ರೆಡಿ ನಾನು ಒಳಗಿರೋದು ನೋಡಿ ಅವನು ಕೂಡ ಓಡಿ ಬಂದ. ಸರಿ ಅಂತ ಹೇಳಿ ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ನೀವೇ ನೋಡ್ಬೋದು.
ಬೇಳೆ ಚಂದ್ರ ಬೇಳೆ ಗೊಲ್ಲರವ್ವ, ಏನೆತ್ಲು ಆನೆ ಎತ್ಲು, ಆನೆ ಬಾಯಿಗೆ ತುಪ್ಪ ಇಲ್ಲ ಬೆಣ್ಣೆ ಇಲ್ಲ, ಇಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು ಇಲ್ಲಿ ಬಂತು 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 ಬಂತು. ನನ್ಗಾಕಿ ನನ್ಗಾಕಿ.
ನಾವು ಅವನ ಜೊತೆ ಇದೇ ಥರ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವನ್ನ ಕಳಿಸ್ಬಿಟ್ಟು ದೇವಸ್ಥಾನಕ್ಕಿನ್ನ ಟೈಮ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದೆ ಬಸ್ ಹತ್ಸೋಕ್ಕೆ. ಅವನು ಅಲ್ಲಿ ಚಿಕ್ಕಮ್ಮನ ಮನೆ ಹತ್ರ ಹೋಗ್ತೀನಿ ಅಂತ ಹೋಗಿದ್ದ. ಅಲ್ಲಿಂದ ಕರ್ಕೊಂಡು ಬಂದು ಬಸ್ ಹತ್ಸೋಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ನಮ್ಮೂರಿಂದ ಸುಮಾರು ವೆಹಿಕಲ್ಸ್ ಹೋಗ್ತವೆ, ಬಸ್ಸು, TT ಗಾಡಿ, ಬೈಕ್ಗಳಲ್ಲಿ ಮತ್ತು ಆಟೋ, ಈ ಥರ ಎಲ್ಲದರಲ್ಲೂ ಹೋಗ್ತಾರೆ. ಶಿವರಾತ್ರಿಲಿ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ ಉತ್ಸವ ನಡೆಯುತ್ತೆ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಬಸ್ಗೆ ಅವ್ರನ್ನೂ ಕೂಡ ಹಸ್ಬಿಟ್ಟು ಹಾಗೆಯೇ ಚಿಕ್ಕಮ್ಮನ ಮನೆ ಊಟಕ್ಕೆ ಕರೆದಿದ್ದ ತಮ್ಮ ಬಂದು, ಅಲ್ಲೇ ಬಸ್ ಸ್ಟಾಪ್ ಹತ್ರನೇ ಅವ್ರ ಮನೆ ಇರೋದ್ರಿಂದ ಅವರನ್ನು ಅಲ್ಲಿ ಹತ್ಸ್ಬಿಟ್ಟು ನಾನು ಚಿಕ್ಕಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದೆ. ಅಲ್ಲಿ ಊಟಕ್ಕೆ ಅಂತ ಹೇಳಿ ವಡೆ ಮತ್ತು ಪಾಯಸನ ಮಾಡಿದರು. ನಾನು ಇಲ್ಲೇ ಅನ್ನ ತಿಂದಿದ್ದೆ. ಸೊ ಹಾಗಾಗಿ ವಡೆ ಪಾಯಸನ ತಿಂದ್ಬಿಟ್ಟು ತಂಗಿ, ತಂಗಿ ಗಂಡ ಆದರೂ ಇಬ್ಬರು ಕೂಡ ಬಂದಿದ್ದರು. ಹಾಗೆಯೇ ನಾವು ಮೂರು ಜನನೂ ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಚಿಕ್ಕಿ ಮನೆ ಹತ್ರ ಇದ್ದು ಇನ್ನು ಮನೆಗೆ ಬಂದು, ಇನ್ನು ಮನೆ ಹತ್ರ ನನ್ನ ತಮ್ಮ ಕೂಡ ಬೈಕಲ್ಲಿ ಹೋಗ್ತೀನಿ ಅಂತ ರೆಡಿಯಾಗಿದ್ದ. ಇವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಹರಟೆ ಹೊಡೆದು ನೆಕ್ಸ್ಟು ಇದು ನಮ್ಮ ಮನೆ ದೇವ್ರುಗಳು 7 ದೇವ್ರು ಇರುತ್ತೆ, ಇಲ್ಲಿ 8 ಇದೆ. ಅಂದರೆ ಒಂದು ದೇವರನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ, 7 ಮೇನ್ ದೇವರು. ಅದಾದಮೇಲೆ ಸಂಜೆ ಆಯಿತು, ಸ್ವಲ್ಪ ಕಲ್ಲಂಗಡಿಯನ್ನು ತಿಂದು ದನಗಳಿಗೂ ಕೂಡ ಪೂಜೆ ಮಾಡಿದೆ. ನನ್ನ ದೇವಸ್ಥಾನಕ್ಕೂ ಕೂಡ ಅಮ್ಮ ಅವರು ಹೋದರು ಅಂತ ಹೇಳಿದ್ರು. ಇದೇನೇ ನೋಡಿ ನಮ್ಮ ದೇವಸ್ಥಾನ. ಇನ್ನು ರಾತ್ರಿ ಉತ್ಸವ ಇರುತ್ತೆ ನೋಡಿ.
ಹೀಗೆ ನೈಟೆಲ್ಲ ಉತ್ಸವ ಮತ್ತು ಕುಣಿತ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿ ಇರುತ್ತೆ. ಇನ್ನು ಬೆಳಗ್ಗೆ ಆದರೆ ಆ ದೇವ್ರದ್ದು ಮೆರವಣಿಗೆ ಇರುತ್ತೆ. ಆ ಊರಿನ ಸುತ್ತ ಮೆರವಣಿಗೆ ಮಾಡಿ ಬನ್ನಿ ಮರ ಅಂತ ಇದೆ ಅಲ್ಲಿ, ಅಲ್ಲಿಗೆ ಬಂದು ಕಳಶ ತಂದು ಹರಕೆ ಎಲ್ಲ ಒಪ್ಪಿಸೋರು ಅಲ್ಲಿಂದ ಬಂದು ದೇವಸ್ಥಾನದ ಹತ್ರ ಅವ್ರ ಹರಕೆ ಏನಿರುತ್ತೆ ಅದನ್ನು ಒಪ್ಪಿಸ್ತಾರೆ. ಅಲ್ಲೇ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.